ಮಲಗಿದ್ದಲ್ಲೇ ಡಿ ಗ್ರೂಪ್ ನೌಕರ ಕುಮಾರ್ ಕೂಡ ಸಾವಿಗೀಡಾಗಿದ್ದಾರೆ. ಚನ್ನರಾಯಪಟ್ಟಣ ವ್ಯಾಪ್ತಿಯ ಮನೆಯಲ್ಲೇ ಸಾವಿಗೀಡಾಗಿರುವುದು. ಟೀ ಕುಡಿತಾ ಇದ್ದಾಗ ಪ್ರೊಫೆಸರ್ ಮುತ್ತಯ್ಯ ಬಲಿಯಾಗಿದ್ದಾರೆ. ಬೇಲೂರಿನಲ್ಲಿ ಗೃಹಿಣಿ ಲೇಪಾಕ್ಷಿ ಕೊನೆ ಉಸಿರನ್ನೆಳೆದಿದ್ದಾರೆ. ಚನ್ನರಾಯಪಟ್ಟಣದಲ್ಲಿ ಯೋಧ ಲೋಹಿತ್ ಬಲಿಯಾಗಿದ್ದಾರೆ. ಹಳೆಬೀಡಿನಲ್ಲಿ ಹಸುನೀಗಿರುವ ಪಟೇಲ್ ಈಶ್ವರಪ್ಪ. ಇನ್ನು 5 ಜನ ಒಂದೇ ದಿನದಲ್ಲಿ ಸಾವಿಗೀಡಾಗಿರುವಂತಹ ಡೀಟೇಲ್ಸ್ ಅನ್ನ ನಾವು ಕೊಡ್ತಾ ಇದ್ವಿ. ಸರಣಿ ಹೃದಯಾಘಾತ ಯಾವ ಕಾರಣಕ್ಕಾಗ್ತಾ ಇದೆ? ಬ್ಯುಸಿ ಶೆಡ್ಯೂಲ್ಗೆ ಆಗ್ತಾ ಇದೆಯಾ ಅಥವಾ ಸ್ಟ್ರೆಸ್ ಲೈಫ್ ಅನ್ನ ಲೀಡ್ ಮಾಡೋದಕ್ಕಾಗ್ತಿದೆ? ಅದರಲ್ಲೂ ಕೂಡ 50 ವರ್ಷದ ಕೆಳಗಿನವ್ರಿಗೆ ಈ ಪ್ರಕರಣಗಳು ಹೆಚ್ಚಿನ ಮಟ್ಟದಲ್ಲಿ ಏನೋ ಆಗ್ತಾ ಇರೋದು. ಎಲ್ಲೋ ಒಂದ್ ಕಡೆ ಭಯಭೀತರಾಗ್ತಾ ಇದ್ದಾರೆ ರಾಜ್ಯದ ಮಧ್ಯಮ ವಯಸ್ಕರಲ್ಲಿ. ಅದರಲ್ಲೂ ಕೂಡ ಮಲಗಿದಲ್ಲೇ ಡಿ ಗ್ರೂಪ್ ನೌಕರ ಕುಮಾರ್ ಸಾವಿಗೀಡಾಗಿರೋದು ಯಾರು ಬಲ್ಲೋದು, ಯಾರು ಹೇಳೋದಕ್ಕಾಗತ್ತೆ, ಯಾರು ಊಹೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಮಲ್ಕೊಂಡಿರೋ ಜಾಗದಲ್ಲೇ ಹೃದಯಾಘಾತ ಆಗತ್ತೆ ಅಂತ ಹೇಳಿದ್ರೆ ಅದಕ್ಕೆ ಯಾರು ಹೊಣೆ? ಅಥವಾ ಅವರ ಆರೋಗ್ಯ ಶೈಲಿ ಸರಿಯಾಗಿಲ್ವಾ, ಅಥವಾ ಅವರೇನು ಸ್ಟ್ರೆಸ್ಗೆ ಒಳಗಾಗಿದ್ದಾರಾ? ಯಾವುದು ಕೂಡ ಕಂಡು ಕೇಳರಿಯೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಮತ್ತೊಂದು ಕಡೆ ಚನ್ನರಾಯಪಟ್ಟಣದ ವ್ಯಾಪ್ತಿಯ ಮನೆಯಲ್ಲೇ ಸಾವಿಗೀಡಾಗಿದ್ದಾರೆ. ಅಥವಾ ಬೇರೆ ಎಲ್ಲೋ ಒಂದ್ ಕಡೆ ಹೋಗಿದ್ದೀವಿ, ಕೆಲಸದ ಪ್ರೆಷರ್ ಇದೆ, ಜಿಮ್ಗೆ ಹೋಗಿದ್ದೀವಿ, ಡ್ಯಾನ್ಸ್ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅದೊಂಥರ ಪ್ರೆಷರ್. ಆದ್ರೆ ಮನೆಯಲ್ಲೇ ಉಳ್ಕೊಂಡವ್ರಿಗೂ ಕೂಡ ಹೃದಯಾಘಾತ ಆಗ್ತಾ ಇದೆ. ಮತ್ತೊಂದು ಕಡೆ ಟೀ ಕುಡಿತಾ ಕುಳಿತುಕೊಂಡಿದ್ದಾರೆ ಪ್ರೊಫೆಸರ್, ಅವರು ಕೂಡ ಮುತ್ತಯ್ಯ ಅನ್ನುವಂಥವ್ರು, ಅವರು ಕೂಡ ಸಾವಿಗೀಡಾಗಿದ್ದಾರೆ. ಅಂದ್ರೆ ಯಾರು ಬಲ್ಲೋದಕ್ಕಾಗತ್ತೆ, ಯಾರು ಊಹೆ ಮಾಡೋದಕ್ಕಾಗತ್ತೆ, ಯಾರು ಜಡ್ಜ್ಮೆಂಟ್ ಕೊಡೋದಕ್ಕಾಗತ್ತೆ? ಅಂದ್ರೆ ಲೈಫ್ ಸ್ಟೈಲೇ ಆಗಿದ್ಯಾ, ಅಥವಾ ಅವ್ರೇನಾದ್ರೂ ಸ್ಟ್ರೆಸ್ಫುಲ್ ಆಗಿದಾರಾ, ಅಥವಾ ಹೃದಯಕ್ಕೆ ಸಂಬಂಧಪಟ್ಟಂತೆ ಏನಾಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಈಗಿನ ಮಧ್ಯಮ ವಯಸ್ಕರು ಕೂಡ ಭಯಭೀತರಾಗ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇದ್ರ ಮಧ್ಯದಲ್ಲಿ ಬೇಲೂರಿನಲ್ಲಿ ಗೃಹಿಣಿ ಲೇಪಾಕ್ಷಿ ಅನ್ನೋರು ಕೂಡ ಕೊನೆ ಉಸಿರನ್ನ ಎಳೆದಿದ್ದಾರೆ. ಚನ್ನರಾಯಪಟ್ಟಣದಲ್ಲಿ ಯೋಧ ಲೋಹಿತ್ ಕೂಡ ಬಲಿಯಾಗಿರೋದು. ಹಳೆಬೀಡಿನಲ್ಲೂ ಕೂಡ ಪಟೇಲ್ ಈಶ್ವರಪ್ಪ ಅಸುನೀಗಿದ್ದಾರೆ. ಪ್ರಮುಖವಾಗಿ ಒಂದೇ ದಿನದಲ್ಲಿ 5 ಜನ ಅಸುನೀಗಿದ್ದಾರೆ. ಅದರಲ್ಲೂ ಕೂಡ ಹೃದಯಾಘಾತಕ್ಕೆ. ನಿಜಕ್ಕೂ ಕೂಡ ಶಾಕಿಂಗ್ ಡೇಟಾ ಇದು. ಸಿಕ್ಕಿರುವಂತಹ ಮಾಹಿತಿ ಏನಿದೆ, ಬೆಚ್ಚಿ ಬೆರಗಾಗಿಸುವಂತಹ ಮಾಹಿತಿಗಳು. ಯಾವ ಕಾರಣಕ್ಕೆ ಹೃದಯಾಘಾತ ಆಗ್ತಾ ಇದೆ? ಒಂದು ಕಡೆ ಏನೋ ನಾವು ಡ್ಯಾನ್ಸ್ ಮಾಡ್ತಾ ಇದೀವಿ ಅಥವಾ ಜಿಮ್ಗೆ ಹೋಗ್ತಾ ಇದೀವಿ, ನಮ್ಮ ಲೈಫ್ ಸ್ಟೈಲನ್ನು ಇತ್ತೀಚಿನ ದಿನಗಳಲ್ಲಿ ನಾವು ಚೇಂಜ್ ಮಾಡ್ಕೊಳ್ತಾ ಇದೀವಿ, ಅಥವಾ ಪದೇ ಪದೇ ಒಂದೇ ಕೆಲಸವನ್ನ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಓಕೆ. ಆದ್ರೆ ಟೀ ಕುಡಿತಾ ಇರುವಾಗ, ಮಲ್ಕೊಂಡಿದ್ದಾಗ ಅಥವಾ ಒಂದೇ ಕೆಲಸ ಮಾಡ್ತಾ ಇದ್ದಾಗ ಈ ರೀತಿ ಸಂಭವಿಸ್ಬಿಡತ್ತೆ ಅಂತ ಹೇಳಿದ್ರೆ ಯಾರೂ ಕೂಡ ಹೇಳೋದಕ್ಕೆ ಬರೋದಿಲ್ಲ.